ನೋಡಿ, ಇದು ಅಬಿಯು ಹಣ್ಣು ಅಂತ, ಅಬಿಯು ಮರ. ಅಬಿಯು ಹಣ್ಣು ಹಣ್ಣು ಈಗಾಗಲೇ ಹಣ್ಣು ಆಗಿದೆ. ಇದರ ಇದು ಫಾರಿನ್ ವಿದೇಶದ ಹಣ್ಣು. ಈಗ ನಮ್ಮ ಕ ಭಾರತ ದೇಶದಲ್ಲಿಯೂ ಆಗ್ತಾ ಉಂಟು, ದಕ್ಷಿಣ ಕನ್ನಡದಲ್ಲಿಯೂ ಆಗ್ತಾ ಉಂಟು. ಇದು ಸುಮಾರು ಆಗ್ತಾ ಇರ್ತದೆ ನೋಡಿ. ಇದು ಈಗ ಹಣ್ಣಾಗಿದೆ, ವಾಪಸ್ ಅಲ್ಲಿ ಕಾಯಿ ಬಿಡ್ತಾ ಇದೆ, ಇವುಗಳಲ್ಲಿ ಕಾಯಿ ಬಿಡ್ತಾ ಇದೆ. ಸುಮಾರು ಬೇಸಿಗೆಯಲ್ಲಿ ಈಗ ಸುಮಾರು ಒಂದು ಒಂದು ನಾಲ್ಕು ಕೆ ಜಿ ಆಗುವಷ್ಟು ಒಂದು ಮರದಲ್ಲಿ ಆಗಿದೆ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಗಿರಿನಿವಾಸ ನರ್ಸರಿಯಲ್ಲಿದ್ದೇವೆ. ಇದು ಪುತ್ತೂರಿಂದ ವಿಟ್ಲಕ್ಕೆ ಹೋಗುವಂತಹ ದಾರಿಯಲ್ಲಿ ನಾವು ನೋಡ್ಬೋದು. ಈ ಗಿರಿನಿವಾಸ ನರ್ಸರಿಯಲ್ಲಿ ಅಡಿಕೆ ಗಿಡಗಳಾಗಿರ್ಬೋದು ಅಥವಾ ಹಣ್ಣಿನ ಗಿಡಗಳಾಗಿರ್ಬೋದು, ಬೇರೆ ಬೇರೆ ವೆರೈಟಿಯ ಗಿಡಗಳಿದೆ. ಸೊ ಈ ಗಿಡಗಳ ಬಗ್ಗೆ, ಕೃಷಿಯ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ನಮ್ಮ ಜೊತೆ ಚಂದ್ರಶೇಖರ ಕೆ ಜಿ ಅವರು ನೀಡಲಿಕ್ಕಿದ್ದಾರೆ. ಬನ್ನಿ ತಿಳ್ಕೊಂಡು ಬರೋಣ.
ನಮಸ್ತೆ, ನನ್ನ ಹೆಸರು ಚಂದ್ರಶೇಖರ್ ಅಂತ. ವಿಟ್ಲಲ್ಲಿ, ವಿಟ್ಲ ಅಂತ ಹೇಳಿದರೆ ನಾನು ಗಿರಿನಿವಾಸ ನರ್ಸರಿಯ ಮಾಲೀಕನಾಗಿದ್ದೇನೆ.
ಈ ಕೃಷಿಯನ್ನು ಎಷ್ಟು ಸಮಯದಿಂದ ಪ್ರಾರಂಭಿಸಿದ್ದೀರಿ? ಹೇಗೆ?
ಸುಮಾರು ನಾನು ಹುಟ್ಟಿನಿಂದಲೇ, ಹುಟ್ಟಿನಂತ ಹೇಳಿದರೆ ನಮಗೆ ಸುಮಾರು ಒಂದು ಹದಿನೈದು ವರ್ಷ ಆಗುವಾಗಲೇ ನಾವು ಕೃಷಿಯಲ್ಲಿ ಅವಲಂಬಿತವಾಗಿರೋದು. ಅವಲಂಬಿತವಾಗಿದ್ದು ನನ್ನ ಜೀವನ ಪೂರ್ತಿಯನ್ನು ಎಜು ವಿದ್ಯಾಭ್ಯಾಸ ಒಟ್ಟಿಗೆ, ಅಂದರೆ ವಿದ್ಯಾಭ್ಯಾಸ ಕಡಿಮೆ, ಕೃಷಿ ಜಾಸ್ತಿ ಆಗಿದೆ. ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿಂದೆ ಬಿದ್ದು ಕೃಷಿಯನ್ನು ಜಾಸ್ತಿ ತೊಡಗಿಸಿಕೊಂಡು ನಾನು ಸುಮಾರು ಅದರ ನೈಪುಣ್ಯತೆಯನ್ನು, ಅಂದರೆ ಅದರ ಒಂದು ಅದನ್ನು ಒಂದು ತಿಂಡಿಯನ್ನು ಊಟ ಮಾಡಿ ಕರಗಿಸಿಕೊಳ್ಳುವಂಥ ಒಂದು ಶಕ್ತಿ ಇರುವಷ್ಟು ನಾನು ಕೃಷಿಯನ್ನು ಈಗಾಗಲೇ ಅವಲಂಬಿಸಿಕೊಳ್ತಾ ಇದ್ದೇನೆ.
ಎಷ್ಟು ವರ್ಷ ಆಯಿತು ಇವಾಗ?
ಸುಮಾರು ನನಗೀಗ ಐವತ್ತ ಮೂರು ವರ್ಷ ಆಯಿತು.
ಹ್ಞೂ
ಸುಮಾರು ಹದಿನಾರು ವರ್ಷದಿಂದ ನಾನು ಕೃಷಿಯನ್ನೇ ಅವಲಂಬಿಸಿತವಾಗಿ ಇರುವಂಥದ್ದು ಕ್ರಮ.
ಹ್ಞೂ ಈಗ ಈ ನರ್ಸರಿ ಯಾವಾಗಿಂದ ಪ್ರಾರಂಭ ಆಯಿತು?
ಸುಮಾರು ಈಗ ನರ್ಸರಿಯನ್ನು ನಾನು ಅವಲಂಬಿತವಾಗಿ ಒಂದು ಹದಿನೇಳು ವರ್ಷ ನರ್ಸರಿಲಿ ಮಾಡಿದ್ದೇನೆ.
ಹ್ಞೂ
ಯಾಕೆಂದರೆ ಹಿಂದೆ ತೋಟ ಮಾಡಿಕೊಂಡು ಕೃಷಿಯನ್ನು ಬೇರೆ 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 ರೀತಿಯ ರಬ್ಬರ್ ಇರಲಿ ಅಥವಾ ಕೃಷಿಯಲ್ಲಿ ಬೇರೆ ಬೇರೆ ರೀತಿಯನ್ನು ಬಾಳೆಹಣ್ಣು ಎಲ್ಲವನ್ನು ಬೆಳೆಸಿಕೊಂಡು ಬೆಳೆಸಿಕೊಂಡು ಮತ್ತೆ ನಿಧಾನಕ್ಕೆ ನಾನು ಈ ಒಂದು ನರ್ಸರಿ ಒಂದು ನನಗೆ ಒಂದು, ಯಾಕೆಂದರೆ ರಬ್ಬರ್ ನರ್ಸರಿ ಮಾಡ್ತಾಯಿದ್ದೆ, ಅದರಿಂದ ಅವಲಂಬಿತನಾಗಿ ಮತ್ತೆ ಅಡಿಕೆ ಮತ್ತು ಕಾಳುಮೆಣಸು, ತೆಂಗು, ಹಣ್ಣಿನ ಹಂ ಹಣ್ಣು ಹಂಪಲು ಈ ಇದಕ್ಕೆಲ್ಲ ನಾನು ಅವಲಂಬಿತನಾಗಿದ್ದೇನೆ ಕೃಷಿಯಲ್ಲಿ.
ಒಟ್ಟು ಎಷ್ಟು ಗಿಡಗಳು?
ಅಂದರೆ ಸುಮಾರು ಒಂದು ವರ್ಷಕ್ಕೆ ಒಂದು ಹನ್ನೊಂದು ತಳಿಯ ಅಡಿಕೆ ಗಿಡದಲ್ಲಿ ಸುಮಾರು ಒಂದು ಸುಮಾರು ಹದಿನಾರು ವರ್ಷ ನಾನು ಈ ಕೃಷಿಯಲ್ಲಿ ಅವಲಂಬಿತ ಆಗಿದ್ದೇನೆ.
ಹ್ಞೂ ಹ್ಞೂ
ಕೃಷಿಯಲ್ಲಿ ಹದಿನಾರು ವರ್ಷ ನಾನು ಈ ಕೃಷಿಯಲ್ಲಿ ನರ್ಸರಿಯಲ್ಲಿ ನಾನು ತೊಡಗಿಕೊಂಡಿರ್ತೇನೆ.
ಹ್ಞೂ ಈ ತಳಿಗಳ ಬಗ್ಗೆ ಕೇಳಬೇಕಾದ್ರೆ ಈ ಅಡಿಕೆಯಲ್ಲಿ ಯಾವೆಲ್ಲ ತಳಿಗಳನ್ನು ನೀವು?
ಅಡಿಕೆ ಸುಮಾರು ಇಂಟರ್ ಮಂಗಲ, ಇಂಟ ಇಂಟರ್ಸಿ ಮಂಗಲ, ಮಂಗಲ, ಸುಮಂಗಲ, ಸ್ವರ್ಣಮಂಗಲ, ಸೈಗಾನು, ಇಂಟರ್ಸಿ ಮೋಹಿತ್ ನಗರ, ರತ್ನಗಿರಿ, ವಿಟ್ಲ ಅಡಿಕೆ ಅಂತ, ಡಾರ್ಫ್ ಅಂತ, ಇದೇ ರೀತಿ.
ಹ್ಮ್
ಮತ್ತು ನಮಗೆ ಈಗ ಹೊಸತು ಹೊಸ ತಳಿ ಈಗಾಗಲೇ ಒಂದು ಕೆಲವೇ ಒಂದು ಒಂದು ಹತ್ತು ಹದಿನೈದು ಹತ್ತು ಹನ್ನೆರಡು ಹದಿನೈದು ವರ್ಷ ಒಳಗೆ ಬಂದಂಥ ಒಂದು ಶತಮಂಗಲ ಅಂತ. ಅದು ಮೂಲ ಹೆಸರು ಅದರ ಕೊಡಿನಾರು ಅಂತ. ಅದು ಗುಜರಾತ್ ತಳಿ. ಇಲ್ಲಿ ಸಿ ಐ ಸಿ ಆರ್ ಕೇಂದ್ರವರು, ಸಿ ಪಿ ಸಿ ಆರ್ ಸಂಶೋಧನಾ ಕೇಂದ್ರವರು ಬಿಡುಗಡೆಗೊಳಿಸುವಂಥದ್ದು ಒಂದು ಹೊಸ ತಳಿ ಅಂತ ಹೇಳಿದರೆ ಅದು ಶತಮಂಗಲ. ಮೊದಲನೇ ಹೆಸರು ಕೊಡಿನಾರು. ಈಗಾಗಲೇ ಅದಕ್ಕೆ ಒಂದು ಪ್ರಚಲಿತವಾಗಿ ಹೊಸತು ಒಂದು ಹೆಸರು ಅವರೇ ಅವರೇ ಅಂದರೆ ಸಂಶೋಧನಾ ಕೇಂದ್ರವರೊಂದು ಕೊಟ್ಟಂಥ ಹೆಸರು ಶತಮಂಗಲ ಅಂತ. ಅದು ತುಂಬ ಉತ್ತಮವಾಗಿ ಅದೀಗ ಪ್ರಚಲಿತವಾಗಿದೆ. ಯಾಕೆಂತ ಹೇಳಿದರೆ ಈ ಶತಮಂಗಲ ಎಂಬುದು ಅದು ಈ ಅಡಿಕೆ ನಮ್ಮ ಊರಿನ ಅಡಿಕೆ ಹಾಗೆ ಬೆಳವಣಿಗೆ ಮಂಗಲ ಥರ ಅಡಿಕೆ ತೋರ ಅಂದರೆ ಉದಾಹರಣೆಗೆ ಅಡಿಕೆ ತೋರ ಗಿಡ ಆಗಿ ಹೋಗುವುದು ಅಂತ ಇಲ್ಲಿ ತೋರಿಸಿ.
ಹ್ಮ್ ಹ್ಮ್
ಅಡಿಕೆ ತೋರವಾಗಿ ಹೋಗೋದು ನೋಡಿ, ನೋಡಿ ತೋರ ಗಿಡ ಆಗಿ ಅದು ನೋಡಿ ಈಗ ಎರಡು ವರ್ಷ ಒಂಬತ್ತು ತಿಂಗಳ ಗಿಡ ಇಲ್ಲಿಂದಲೇ ನಮಗೆ ಅದು ಹಿಂಗಾರು ಹೋಗಿ ಸ್ಟಾರ್ಟ್ ಆಗಿದೆ, ಈಗ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಇಲ್ಲಿ ತೋರಿಸಿ ಈಗ ಇದಕ್ಕೆ ನೋಡಿ, ಇದು ಇಲ್ಲಿಂದ ಈಗ ಅಳ ಇದು ಎರಡು ವರ್ಷ ಒಂಬತ್ತು ತಿಂಗಳ ಗಿಡ.
ಹ್ಮ್
ಇದೀಗ ಇಲ್ಲಿಂದಲೇ ನಿಂತದ್ದು. ಅಂದರೆ ಬಾಕಿ ನಿಮಗೆ ಮಂಗಲ ಊರಿದ್ದು ಸೈಗಾನ್ ಇದೆಲ್ಲ ಅಡಿಕೆ ಗಿಡಗಳು ಒಂದು ಇಷ್ಟು ಗೊನೆಗಳು ಮೂರು ನಾಲ್ಕು ಗೊನೆಗಳು ಹೊಟ್ಟಾಗಿ ಕೆಳಗೆ ಬೀಳ್ತವೆ. ಆದರೆ ಶತಮಂಗಲ ಒಂದು ವೆರೈಟಿ ಅಂತ ಹೇಳಿದರೆ ಅದು ಕೆಳಗಿಂದಲೇ ಒಂದು ಹಿಂಗಾರ ಬಿಟ್ಟರೆ ಅದು ಅದು ನೇರವಾಗಿ ಅಡಿಕೆ ಆಗ್ತದೆ.
ಕರ್
ಈ ಅಡಿಕೆಯಿಂದ ಅದು ನೇರವಾಗಿ ಬೆಳೀತಾ ಹೋಗ್ತದೆ.
ಹ್ಮ್ ಹ್ಮ್
ಇದು ಹೆಚ್ಚು ಕಡಿಮೆ ಇದೀಗ ಒಂದು ಎರಡು ವರ್ಷ ಒಂಬತ್ತು ತಿಂಗಳ ಗಿಡ, ಇದರಲ್ಲಿ ಈಗ ಎರಡು ನಾಲ್ಕು ಆರು ಇದರಲ್ಲಿ ಒಂಬತ್ತು ಗೊನೆ ಬರ್ತದೆ.
ಹ್ಮ್
ಒಂದು ವರ್ಷಕ್ಕೆ ಇದರಲ್ಲಿ ಮೂರು ಪಾಯಿಂಟ್ ಒಂಬತ್ತರಿಂದ ನಾಲ್ಕು ಕೆ ಜಿವರೆಗೆ ಒಣಗಿದ ಅಡಿಕೆ ಅಷ್ಟು ಕೆ ಜಿ ಸಿಗ್ತದೆ ಇದರಲ್ಲಿ, ನಾಲ್ಕು ಕೆ ಜಿವರೆಗೆ.
ಓ, ಬಹುಶಃ ಇದು ಅಡಿಕೆ ಬೆಳೆಗಾರರಿಗೆ ಬಹಳ ಉಪಯುಕ್ತ.
ಹೌದು, ಈ ಈ ತಳಿಯು ನಮ್ಮ ದಕ್ಷಿಣ ಕನ್ನಡಕ್ಕೂ ಉತ್ತರ ಕರ್ನಾಟಕಕ್ಕೆ ಹೊಂದಾಣಿಕೆ ಆಗುವುದು. ಅಂದರೆ ಗೋಟು ಮತ್ತು ಚಾಲಿ.
ಹ್ಮ್ ಗೊತ್ತು
ಉತ್ತರ ಕರ್ನಾಟಕದಲ್ಲೂ ಗೋಟು ಮಾಡುವಂಥ ಕ್ರಮ, ದಕ್ಷಿಣ ಕನ್ನಡದಲ್ಲೂ ಚಾಲಿ ಮಾಡುವಂಥ ಕ್ರಮ.
ಚಾಲು.
ನಮಗೆ ಹೊಂದಾಣಿಕೆ ಆಗುವಂಥದ್ದು, ಹೊತ್ತು ಹೆಚ್ಚು ಇಳುವರಿ ಕೊಡುವಂಥದ್ದು, ತೂಕ ಇರುವಂಥದ್ದು ತಳಿ ಶತಮಂಗಲ. ಅದೇ ರೀತಿ ಉತ್ತರ ಕರ್ನಾಟಕದವರಿಗೆ ಅಲ್ಲಿಯೇ ಬೆಲೆ, ಅಲ್ಲಿ ತಂಪು ವಾತಾವರಣ, ಶಿವಮೊಗ್ಗ ಆಗಲಿ ಚಿಕ್ಕಮಗಳೂರು ಆಗಲಿ ಅವರು ತಂಪು ಇರುವ ಜಾಗದಲ್ಲಿ ಅವರಿಗೆ ಐದು ವರ್ಷ ಆರು ವರ್ಷ ಅಲ್ಲಿ ಆ ರೀತಿ ಅಲ್ಲ, ಇದು ಬರೀ ಮೂರು ವರ್ಷದಲ್ಲಿ ಈಲ್ಡ್ ಬರುವಂಥ ತಳಿ ಶತಮಂಗಲ.
ಹ್ಮ್ ಇದೇ ತಳಿ ಬಹುಶಃ ನಿಮ್ಮ ಹತ್ರ ಕೇಳಿಕೊಂಡು ಬರುವವರು ಸಾಧಾರಣ ಇದೇ ತಳಿ ಕೇಳ್ಕೊಂಡು ಬರ್ತಾರೆ.
ಖಂಡಿತ ಉತ್ತರ ಕರ್ನಾಟಕದವರು ಈಗ ನನ್ನ ಯೂಟ್ಯೂಬ್ ಚಾನೆಲ್ ನೋಡಿಕೊಂಡು ಅದನ್ನೇ ಬೇಡಿಕೆಯನ್ನು, ಶತಮಂಗಲ ಎಲ್ಲಿದೆ ಅಂತ ಅವ್ರಿಗೆ ಗೊತ್ತಿರುವುದಿಲ್ಲ, ಅದು ಹೊಸ ತಳಿ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ.
ಹಾಂ
ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿದರೆ, Girinivasa nursery YouTube channel ನೋಡಿದರೆ ಅದು ನಿಮಗೆ ಅದರ ವಿಚಾರ ಎಲ್ಲ ಕೊಡಲಿಕ್ಕಾಗ್ತದೆ. ಮುಖ ಪ್ರಮುಖವಾಗಿ ನಾನೇ ಅದನ್ನು ಬೆಳೆಸಿದ್ದೇನೆ. ಈಗ ಈಗ ನಾನಾಗಲಿ ಎರಡು ತಿಂಗಳು ಒಂಬತ್ತು ಎರಡು ವರ್ಷ ಒಂಬತ್ತು ತಿಂಗಳಾದ ಗಿಡವನ್ನು ನಾನೇ ಬೆಳೆಸಿ ಕೃಷಿಕರಿಗೆ ತೋರಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಇದನ್ನು ಹೇಗೆ ಬೆಳೆಸುವುದು ಅಂತ ಒಂದು ಪ್ರಾರಂಭಿಕ ಹಂತದಿಂದ ಹೇಳ್ಬೋದು.
ಹಾಂ, ಇದು ಸುಮಾರು ಎರಡು ಎರಡೂವರೆ ಫೀಟು ಹೊಂಡ ಮಾಡಿ ಅಥವಾ ಮೂರು ಫೀಟು ಹೊಂಡ ಮಾಡಿ ಹೊಂಡ ಮಾಡಿ ಸ್ವಲ್ಪ ಮೇಲಿನ ಮಣ್ಣನ್ನು ಕಪ್ಪು ಮಣ್ಣನ್ನು ಒಳಗೆ ಹಾಕಿ ಅದಕ್ಕೆ ನಾವು ನೆಡುವಾಗ ಹರಳೆ ಹಿಂಡಿ ಹಾಕಬೇಕು.
ಹ್ಮ್ ಹ್ಮ್
ಇನ್ನೂರು ಗ್ರಾಮ್ ಹರಳೆ ಹಿಂಡಿ ಹಾಕಿ ತೊಟ್ಟೆಯನ್ನು ತೆಗೆದು ಹರಳೆ ಹಿಂಡಿ ಹಾಕಿ ನಾಟಿ ಮಾಡಬೇಕು. ನಾಟಿ ಮಾಡಿದ ಮೇಲೆ ಪ್ರತಿ ಮೂರು ಮೂರು ತಿಂಗಳಿಗೊಮ್ಮೆ ಸಾವಯವ ಏನಾದರೂ ಹರಳಿಂಡಿ, ನೆಲಕಡಲೆ ಹಿಂಡಿ ಅಥವಾ ಕಹಿಬೇವಿನ ಹಿಂಡಿ ಯಾವುದಾದ್ರೂ ಅಥವಾ ದನದ ಕೊಟ್ಟಿಗೆ ಹಟ್ಟಿ ಗೊಬ್ಬರ ಈ ರೀತಿಯನ್ನು ಹಾಕ್ತಾ ಹೋದರೆ ಸಾವಯವದಲ್ಲಿ ಬೆಳೆಸ್ತಾ ಹೋದರೆ ಅದು ಉತ್ತಮ ರೀತಿಯಲ್ಲಿ ಬರುತ್ತದೆ. ಅಂದರೆ ಅಡಿಕೆ ಒಡೆಯುವ ಪ್ರಶ್ನೆಯೇ ಇರುವುದಿಲ್ಲ.
ಹ್ಮ್
ಮತ್ತು ಪ್ರತಿ ಮೂರು ಮೂರು ತಿಂಗಳು ತೊಂಬತ್ತು ದಿವಸಕ್ಕೊಮ್ಮೆ ಗೊಬ್ಬರ ಕೊಡ್ತಾ ಬೇಕು. ಪ್ರಮಾಣದಲ್ಲಿ ಸಣ್ಣ ಪ್ರಮಾಣದಲ್ಲಿ, ಸಣ್ಣ ಗಿಡವರೆಗೂ ಸಣ್ಣ ಪ್ರಮಾಣ, ದೊಡ್ಡ ಪ್ರಮಾಣದಾದಾಗೆ ಹೆಚ್ಚು ಹೆಚ್ಚು ಒಂದು ಅರ್ಧ, ಈಗ ನಾವು ಇನ್ನೂರು ಗ್ರಾಮ್ ಕೊಡ್ತಾಯಿದ್ರೆ ಮತ್ತು ಎರಡನೇ ಒಂದು ಆರು ತಿಂಗಳ ನಂತರ ಅರ್ಧ ಕೆ ಜಿ, ಒಂದು ವರ್ಷ ಒಂದು ಕೆ ಜಿ, ಎರಡು ವರ್ಷ ಮೇಲೆ ಅಥವಾ ಒಂದು ಮೂರು ವರ್ಷ ಮೇಲೆ ನಾವು ಎರಡು ಕೆ ಜಿ, ಒಂದು ಗಿಡಕ್ಕೆ ಎರಡು ಎರಡು ಸಾರಿ ಆರು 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 ತಿಂಗಳಿಗೆ ಎರಡು ಎರಡು ಕೆ ಜಿ ಕೊಡಬೇಕಾಗ್ತದೆ.
ಹ್ಮ್ ಬೇಕಾದರೆ ಇಲ್ಲೇ ಬಂದು ನಿಮ್ಮನ್ನು ಇದು ಸಂಪರ್ಕಿಸ್ಬೋದು ಹೇಗೆ?
ಹೌದೌದು ಹೌದು. ಅಲ್ಲ, ಈಗ ಉತ್ತರ ಕರ್ನಾಟಕ ಅವ್ರು ಬರ್ತಾರೆ, ನನ್ನ ಯೂಟ್ಯೂಬ್ ನೋಡ್ತಾರೆ, ಅಥವಾ ಚಿಕ್ಕ ಚಿತ್ರ ಆಲ್ರೆಡಿ ಮೊನ್ನೆ ಚಿತ್ರದುರ್ಗ ಅವ್ರು ಬಂದಿದ್ದಾರೆ, ಧರ್ಮಸ್ಥಳ ಬಂದವರು ಇಲ್ಲಿ ಬಂದು ಇಡೀ ತೋಟವನ್ನೇ ನೋಡಿಕೊಂಡು ಅವರು ಬುಕ್ಕಿಂಗ್ ಐದು ಸಾವಿರ ಗಿಡವನ್ನು ಬುಕ್ ಮಾಡಿ ನೋಡಿ ಹೋಗಿದ್ದಾರೆ.
ಓ
ಯಾಕಂದರೆ ಯಾವ ರೀತಿ ಮಾಡೋದು ಅಂದರೆ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿಯನ್ನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರುವುದಿಲ್ಲ.
ಹ್ಮ್
ಅಡಿಕೆಗೆ ರೇಟ್ ಉಂಟು ಅಂತ ಹೇಳಿಕೊಂಡು ಅವರು ಆಲ್ರೆಡಿ ಈಗ ಕೃಷಿಗೆ ಅವಲಂಬಿತರಾಗಿದ್ದಾರೆ.
ಕರ
ಆದರೆ ಯಾವ ಬೆಳೆಸುವಂಥ ರೀತಿ ಯಾವ ರೀತಿಯಿಂದ ಮಾಡಬೇಕು, ನೀರು ಎಷ್ಟು ಬೇಕು, ಇದೆಲ್ಲ ನಾವು ಡ್ರಿಪ್ಪಲ್ಲಿ ಮಾಡುವಂಥದ್ದು. ಇದು ಸ್ಪ್ರಿಂಕ್ಲರ್ ಏನಿಲ್ಲ, ಡ್ರಿಪ್ ನೀರೇ ಸಾಕುತ್ತೆ.
ಓ
ದಿನ ದಿವಸಕ್ಕೆ ಒಂದೇ ಗಂಟೆ ಸಾಕು ಕೊಟ್ಟರೆ ಸಾಕಾಗ್ತದೆ.
ಸಾಕಾಗ್ತದೆ.
ಬೆಳವಣಿಗೆ ಸಹ ಬುಡಕ್ಕೆ ನೇರಾಗಿ ಬುಡಕ್ಕೆ ಗೊಬ್ಬರ ಮತ್ತು ಅದು ಕೊಟ್ಟರೆ ಅದು ಸಾಕಾಗ್ತದೆ.
ಓ ಈ ಅಡಿಕೆ ಬಿಟ್ಟು ಬೇರೆ ಯಾವುದೆಲ್ಲ ಗಿಡವನ್ನು ನೀವು ಇದು ಮಾಡ್ತೀರಿ? ಹಣ್ಣಿನ ಗಿಡ ಆಗಿರ್ಬೋದು.
ಮತ್ತು ನನ್ನದು ಮತ್ತೊಂದು ಎರಡನೇ ಇದು ಅಂತ ಹೇಳಿದರೆ ಕಾಳುಮೆಣಸು, ಮೈ ಪೆಪ್ಪರು ಕಾಳುಮೆಣಸು ಪನ್ನೀರು ಹಣ್ಣು ಅಂತ ನಾನು ಹಿಪ್ಪಲಿ ಗಿಡದಿಂದ ಕಸಿ ಮಾಡಿ ಹಿಪ್ಪಲಿ ಗಿಡದಿಂದ ಕಸಿ ಮಾಡಿ ಅಂದರೆ ಎರಡು ಫೀಟ್ ಎತ್ತರದಿಂದ ಕಸಿ ಮಾಡಿ ಅದನ್ನು ಹಿಪ್ಪಲಿ ಗಿಡವನ್ನು ಹಿಪ್ಪಲಿ ಗಿಡದಲ್ಲಿ ಬೆಳೆದಂಥ ಕಾಳುಮೆಣಸಿಗೆ ಅದಕ್ಕೆ ತುಂಬ ಆದ್ಯತೆ ಇದೆ.
ಓ
ಅದು ಸುಮಾರು ಎರಡೇ ವರ್ಷದಲ್ಲಿ ಇಳುವರಿ ಬರ್ತದೆ.
ಹ್ಮ್
ಆ ನಂತರ ಅದಕ್ಕೆ ರೋಗ ನಿರೋಧಕ ಶಕ್ತಿ ಇದೆ. ಯಾಕೆಂದರೆ ಅದು ಹಿಪ್ಪಲಿ ಗಿಡ ಗಿಡ ಬೇರೆ, ಮೇಲಿನ ಕಾಳುಮೆಣಸು ಎರಡು ಫೀಟ್ ಎತ್ತರ ಬರೋದು.
ಹ್ಮ್
ಆವಾಗ ಅದಕ್ಕೆ ರೋಗ ನಿರೋಧಕ ಶಕ್ತಿ ಇರುವಂಥ ಒಂದು ಹಿಪ್ಪಲಿ ಗಿಡದಿಂದ ಮಾಡಿದಂಥ ಅಡಿಕೆ ಇದು ಕಾಳುಮೆಣಸು.
ಹ್ಮ್
ಅದು ಒಳ್ಳೆ ಉತ್ತಮವಾಗಿ ಇದು ಒಳ್ಳೆ ಪ್ರಚಲಿತ ಇದೆ. ಒಳ್ಳೆ ನನ್ನ ತೋಟದಲ್ಲಿ ಆಗಲಿ ಇನ್ನೊಬ್ಬರಿಗೆ ನಾನು ಅದನ್ನೇ ಸಜೆಷನ್ ಮಾಡೋದು. ಯಾಕೆಂತೇಳಿದರೆ ಸೊರಗು ರೋಗ ಬರುವಂಥದ್ದು ಬರೀ ಮಣ್ಣಿಗೆ ಕಟ್ಟಿಂಗ್ ಮಾಡಿ ನೆಟ್ಟಾಗ ಅಲ್ಲಿ ಕಾಳುಮೆಣಸು ನಿಮಗೆ ರೋಗ ಬರುವಂಥ ಸಾಧ್ಯತೆ ಉಂಟು.
ಮಾಡಿ
ಈ ಹಿಪ್ಪಲಿ ಗಿಡ ಮಾಡಿದರೆ ಅದರಲ್ಲಿ ರೋಗ ಬರುವುದಿಲ್ಲ.
ಕರೆಕ್ಟ್.
ಯಾಕೆಂದರೆ ಅದು ಬೇರು ಕಾಳುಮೆಣಸು ಬೇರು ಯಾವತ್ತೂ ಭೂಮಿ ಕೊಡುವಂಥ ಪ್ರಶ್ನೆ ಇಲ್ಲ.
ಇಲ್ಲ.
ಆ ರೀತಿಯಿಂದ ಅದನ್ನು ನಾನು ಹೆಚ್ಚಿಗೆ ಜನರಿಗೆ
ಕೆಲವೊಂದು ಸಲ ಈ ತೆಂಗಿನ ಮರದ ಮೇಲೆ ಹಬ್ಬಿದಂಥ ಇದು ಕಾಳುಮೆಣಸು ರೋಗದಲ್ಲಿ ಎಷ್ಟೋ ಸಲ ಇದಾಗುದುಂಟು.
ಹೌದು ಸೊರಗು ರೋಗ ಬಂದು ಹೋಗುವಂಥ ಸಾಧ್ಯತೆ ಉಂಟು.
ಹೋಗುವಂತ. ಹೌದು ಹೌದು.
ಇದರಲ್ಲಿ ಹಿಪ್ಪಲಿ ಗಿಡದಲ್ಲಿ ಅದಕ್ಕೂ ಹೋಗುವುದಿಲ್ಲ. ಕಾಳುಮೆಣಸು ಗಿಡ ಮಾಡೋ ಹಿಪ್ಪಲಿ ಗಿಡದಲ್ಲಿ ಮಾಡಿದರೆ ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಗೊಬ್ಬರ ಕೊಟ್ಟರೆ ಗೊಬ್ಬರ ನೀರು ಕೊಟ್ಟರೆ ಉತ್ತಮವಾಗಿ ಬರ್ತದೆ.
ಹ್ಮ್
ಹಾಗೆ ಹಣ್ಣಿನ ಗಿಡ ಅಬಿಯು ಇದೆ, ಮತ್ತು ಅಬಿಯು ಮತ್ತು ಪುಲ್ಸನು, ಆಮೇಲೆ ರಂಬುಟಾನು, ಆಮೇಲೆ ಹಲವು ರೀತಿಯ ಹಣ್ಣುಗಳಿದೆ.
ಹಾಗೆ ಹಣ್ಣಿನ ಗಿಡ ನೋಡುದಿದ್ರೆ? ಹ್ಮ್
ಹಣ್ಣಲ್ಲಿ ಎಲ್ಲ ತುಂಬ ವೆರೈಟಿಗಳಿದೆ. ಅದು ಹಾಗೆ ಎಲ್ಲ ಅದು ನೋಡ್ಕೊಂಡು ನಾವು ಸುಮಾರು ಎಲ್ಲ ನೆಡ್ತಾ ಹೋಗಿದೆ, ತೋಟಲ್ಲೆಲ್ಲ ಸುತ್ತ ಉಂಟು. ಅದು ನಮ್ಮ ಮಾರಾಟಕ್ಕೆ ಅಂತಲ್ಲ, ನಮ್ಮ ಮನೆಯ ಖರ್ಚಿಗೆ ಬೇಕಾಗಿ ಒಂದು ಹವ್ಯಾಸ ಅಷ್ಟೇ.
ಒಂದು ಕರೆಕ್ಟ್ ಕರೆಕ್ಟ್.
ಹಾಗೆ
ಈ ಕೃಷಿ ಜೀವನ ಇಷ್ಟು ಸಮಯದಿಂದ ನೀವು ಮಾಡ್ತಾ ಇದ್ದೀರಿ, ನಿಮಗೆ ಹೇಗೆ ಅನ್ನಿಸ್ತಾ ಉಂಟು ಅಂತ?
ಇಲ್ಲ, ಖಂಡಿತ. ಯಾಕಂದರೆ
ಯಾವತ್ತಾದ್ರೂ ಬಿಟ್ಟು ಹೋಗುವ ಅಂತ ಅನಿಸಿದ ಅಲ್ಲ ಹೇಗೆ ಅನ್ನಿ?
ಆಗಿದೆ, ಈಗಲ್ಲ. ನಾವು ಅಡಿಕೆಗೆ ಸುಮಾರು ನೂರೈವತ್ತು ರೂಪಾಯಿ ನೂರು ರೂಪಾಯಿ ಇರುವಾಗ ನಮಗೆ ಬೇಸರವಾಗಿದೆ.
ಹ್ಮ್
ಆವಾಗ ಅವು ಅಳು ಬರುವುದುಂಟು. ಆದರೆ ಈಗಿನ ಮಟ್ಟದಲ್ಲಿ ಅಂದರೆ ನಮ್ಮ ಒಂದು ಈಗಿನ ಒಂದು ನಾನ್ನೂರು ಐನೂರು ರೂಪಾಯಿ ಬರುವ ಒಂದು ಸ್ಟೇಜಿಗೆ ಬರುವಾಗ ಒಂದು ಉತ್ತಮವಾದ ಒಂದು ಕೃಷಿಯ ಬಗ್ಗೆ ಒಂದು ಆಸಕ್ತಿ ಬಂತು, ಬರು ಬರ್ತದೆ, ಬಂದಿದೆ.
ಹ್ಮ್ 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 ಹ್ಮ್
ಮತ್ತು ನಾನು ಬರೀ ಅಡಿಕೆಯನ್ನು ಅವಲಂಬಿತವಾಗಿದ್ದರೆ ಯಾವತ್ತೂ ಮನುಷ್ಯ ಅದು ಸಾಧ್ಯವೇ ಇಲ್ಲ ಬದುಕಲಿಕ್ಕೆ.
ಸಾಧ್ಯ ಇಲ್ಲ.
ಒಂದು ಕೃಷಿಯೊಟ್ಟಿಗೆ, ಒಂದು ಅಡಿಕೆ ತೋಟದೊಟ್ಟಿಗೆ ಇನ್ನೊಂದು ಪರ್ಯಾಯ ಬೆಳೆ ಆಗಬೇಕು.
ಹ್ಮ್
ಉದಾಹರಣೆಗೆ ನಾವೊಂದು ಒಂದು ಕಡೆಯಿಂದ ರಬ್ಬರು, ಒಂದು ಕಡೆಯಿಂದ ತೆಂಗು, ಒಂದು ಕಡೆಯಿಂದ ನಾವು ಬಿಸ್ನೆಸ್ ಅಂತ ಹೇಳಿದರೆ ಇದು ನರ್ಸರಿ ಒಂದು ಬಿಸ್ನೆಸ್.
ತಿಂಗ್
ಅದೊಂದು ಅದು ಅಂಗಡಿ ಹಾಕಿ ವ್ಯಾಪಾರ ಮಾಡಿದ ಹಾಗೆ, ನಾವು ಬಿಸ್ನೆಸ್ ಅಂಗಡಿ ಹಾಕಿ ವ್ಯಾಪಾರ ಮಾಡಿದಂಗೆ, ಒಂದು ಜೀನ್ಸ್ ಅಂಗಡಿ ವ್ಯಾಪಾರ ಮಾಡಿದಾಗೆ ಇದು ನಮ್ಮ ಒಂದು ಇದು ಯಾವುದು ಈ ನರ್ಸರಿ ಮಾಡುವಂಥದ್ದು.
ಕರೆಕ್ಟ್. ಹವ್ಯಾಸ.
ಅದು ಎಲ್ಲವೂ ಸೇರಿದರೆ ಒಂದು ಜೀವನಕ್ಕೆ ಒಂದು ಹಂತಕ್ಕೆ ತಲುಪಲಿಕ್ಕೆ ಸಾಧ್ಯತೆ ಉಂಟು.
ಹ್ಮ್
ನೋಡಿ, ಇದು ಅಬಿಯು ಹಣ್ಣು ಅಂತ, ಅಬಿಯು ಮರ. ಅಬಿಯು ಹಣ್ಣು ಹಣ್ಣು ಈಗಾಗಲೇ ಹಣ್ಣು ಆಗಿದೆ. ಇದರ ಇದು ಫಾರಿನ್ ವಿದೇಶದ ಹಣ್ಣು. ಈಗ ನಮ್ಮ ಕ ಭಾರತ ದೇಶದಲ್ಲಿಯೂ ಆಗ್ತಾ ಉಂಟು, ದಕ್ಷಿಣ ಕನ್ನಡದಲ್ಲಿಯೂ ಆಗ್ತಾ ಉಂಟು. ಇದು ಸುಮಾರು ಆಗ್ತಾ ಇರ್ತದೆ ನೋಡಿ. ಇದು ಈಗ ಹಣ್ಣಾಗಿದೆ, ವಾಪಸ್ ಅಲ್ಲಿ ಕಾಯಿ ಬಿಡ್ತಾ ಇದೆ, ಇವುಗಳಲ್ಲಿ ಕಾಯಿ ಬಿಡ್ತಾ ಇದೆ. ಸುಮಾರು ಬೇಸಿಗೆಯಲ್ಲಿ ಈಗ ಸುಮಾರು ಒಂದು ಒಂದು ನಾಲ್ಕು ಕೆ ಜಿ ಆಗುವಷ್ಟು ಒಂದು ಮರದಲ್ಲಿ ಆಗಿದೆ. ಇದು ಸುಮಾರು ಈಗ ಎರಡೂವರೆ ವರ್ಷದಲ್ಲಿ ಈಲ್ಡ್ ಬಂದಿದೆ, ಎರಡೂವರೆ ವರ್ಷದಲ್ಲಿ ಫಸಲು ಬಂದಿದೆ ಅಂತ ಹಣ್ಣು. ಮಂಗಳೂರಿನ Vitla, Dakshina Kannada ಜಿಲ್ಲೆಯಲ್ಲಿ Girinivasa Nursery ಅಂತ ಇದೆ. ಅದು ಸುಮಾರು ಪುತ್ತೂರಿಂದ ಹತ್ತು ಕಿಲೋಮೀಟ್ರು, ವಿಟ್ಲದಿಂದ ಎರಡು ಕಿಲೋಮೀಟ್ರ್ ಮಧ್ಯೆಯಲ್ಲಿ Girinivasa Nursery ಅಂತ ಇದೆ. ಇಲ್ಲಿ ಬಂದು ನಮ್ಮನ್ನು ಸಂಪರ್ಕಿಸ್ಬೋದು, ನಮ್ಮ ವಿವರವನ್ನು ತಗೊಳ್ಬೋದು, ನಮ್ಮ ಕೃಷಿ ಬಗ್ಗೆ ಮಾಹಿತಿ ತಗೊಂಡು ಅಡಿಕೆ ಗಿಡವನ್ನು ನಮ್ಮ ಕಡೆಯಿಂದ ನೀವು ತಗೊಳ್ಬೋದು.
ತಕೊಂಡು ಸೊ ನೀವು ಕೂಡ ಈ ಗಿರಿನಿವಾಸ ನರ್ಸರಿಗೆ ಭೇಟಿ ಕೊಡಿ. ಹಾಗೆ ಬೇಕಾದಂತಹ ಗಿಡವನ್ನು ಇಲ್ಲಿ ನೀವು ಖರೀದಿಸ್ಬೋದು, ಅಥವಾ ನಿಮಗೆ ಈ ಕೃಷಿಯ ಬಗ್ಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಪ್ರಶ್ನೆಗಳಿದ್ದರೆ ಇಲ್ಲಿ ಬಂದು ಕೇಳ್ಬೋದು, ಅದನ್ನು ಬೆಳೆಯುವುದು ಹೇಗೆ ಅಂತ ತಿಳ್ಕೊಳ್ಬೋದು. ಬನ್ನಿ, ಒಮ್ಮೆ ಭೇಟಿ ನೀಡಿ. ನಮಸ್ಕಾರ.